ಹಾಯ್ ಹಲೋ ವೀಕ್ಷಕರೇ, welcome to Simple Bhagya Kitchen. ನನಗೆ ಸಪೋರ್ಟ್ ಮಾಡಿದಂತಹ ಎಲ್ಲ ವೀಕ್ಷಕರಿಗೂ ಹಾಗೂ ನಾಡಿನ ಜನತೆಗೂ ಗೌರಿ ಗಣೇಶನ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ಇವತ್ತು ಗಣೇಶನಿಗೆ ಪ್ರಿಯವಾದಂಥ ಕಡಲೆಕಾಳು ಉಸ್ಲಿ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ನಾನು ನೋಡಿ ಕಡಲೆಕಾಳು ನೆನೆಸೋದೇನು ತೋರಿಸಿಲ್ಲ, ನೈಟ್ ನೆನೆಸಿದ್ದೆ, ಬೆಳಗ್ಗೆ ಎದ್ದು ಮಾಡ್ತಾಯಿದ್ದೀನಿ. ಇಲ್ಲ ಬೆಳಗ್ಗೆ ಬೇಕಾದ್ರೆ ಬೆಳಗ್ಗೆನೇ ನೆನೆಸ್ಕೊಳ್ರಿ. ಒಂದು 6ರಿಂದ 7 ಅವರಿಗೆ ಕಡಲೆಕಾಳು ಚೆನ್ನಾಗಿ ನೆನ್ಕೋಬೇಕು, ಅವರೇ ಬೇಯಿಸೋಕ್ಕೆ ಈಸಿ ಆಗುತ್ತೆ. ನೋಡಿ ಚೆನ್ನಾಗಿ ನೆನ್ಕೊಂಡಿದೆ. ಇದ್ರಾಗಿರೋಂಥ ನೀರನ್ನ ಸೋಸ್ಕೊಂಡು ಬರ್ತೀನಿ. ಒಂದು 5ರಿಂದ 6 ಸರಿ ನೀಟಾಗಿ ವಾಶ್ ಮಾಡಿದ್ದೀನಿ. ಬೇಡ, ನಾನು ಕಡಲೆಕಾಳನ್ನ ನೆನೆಸಿಟ್ಟಿದ್ದೆ, ಬೆಳಗ್ಗೆನೇ ನೆನೆಸಿಟ್ಟಿದ್ದೆ. ಇಲ್ಲ ನೀವು ನೈಟ್ ನೆನೆಸಿ ಬೆಳಗ್ಗೆ ಏನಾದರೂ ಮಾಡ್ಬೋದು, ಇಲ್ಲ ಬೆಳಗ್ಗೆ ನೆನೆಸಿ ಸಾಯಂಕಾಲ ಏನಾದರೂ ಮಾಡ್ಬೋದು. ಒಂದು 5ರಿಂದ 6 ಅವರ್ ನೆನಿಬೇಕು, ಆಗಲೇ ಚೆನ್ನಾಗಿರೋದು. ನೋಡಿ ಎಷ್ಟು ಚೆನ್ನಾಗಿ ನೀಟಾಗಿ ನೆನ್ಕೊಂಡಿದೆ. ಇದನ್ನು ನೀಟಾಗಿ ವಾಶ್ ಮಾಡಿ ಸೋಸ್ಕೊಂಡು ಬರೋಣ. ಸೊ ಕುಕ್ಕರ್ಗೆ ಹಾಕಿ ನೀರು ಹಾಕ್ತಾಯಿದ್ದೀನಿ. ಕಾಳು ಮುಳುಗೋವಷ್ಟು ನೀರು ಹಾಕೋಣ. ನಮಗೆ ಈ ರಸಾಯನ ವೇಸ್ಟ್ ಆಗಲ್ಲ, ಬೇಕಾಗುತ್ತೆ, ನಾವು ಸಾಂಬಾರು ಮಾಡ್ಕೋಬೋದು. ಹಾಗಾಗಿ ಕಾಳು ಮುಳುಗೋವಷ್ಟು ನೀರು ಹಾಕೋಣ. ಸ್ವಲ್ಪ ಉಪ್ಪು ಹಾಕೋಣ. ನೋಡಿ ನಾನು ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಎಷ್ಟು ಬೇಕಷ್ಟು. ಕಮ್ಮಿ ಬಂದರೆ ಬೇಕಾದ್ರೆ ನಾವು ಆಮೇಲೆ ಕಾಳು ಒಗ್ಗರಣೆ ಮಾಡ್ಕೋಬೇಕಾದ್ರೆ ಹಾಕ್ಬೋದು, ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ. ಈಗ ಕುಕ್ಕರ್ ಕ್ಲೋಸ್ ಮಾಡಿಬಿಟ್ಟು ಒಂದು 4ರಿಂದ 5 ವಿಶಿಲ್ ಹೊಡಿಸ್ಕೊಂಡು ಬರೋಣ, ಚೆನ್ನಾಗಿ ಬೇಯಲಿ. ನೋಡಿ ಏರೆಲ್ಲ ಔಟ್ ಆಗಿದೆ. 4ರಿಂದ 5 ವಿಶಿಲ್ ಹೊಡ್ಸಿದ್ದೀನಿ ನಾನು. ಈಗ ಓಪನ್ ಮಾಡೋಣ. ಚೆನ್ನಾಗಿ ಬೆಂದಿರ್ತೈತೆ ನೋಡಿ, ನೀರೆಲ್ಲ ಬಿಟ್ಕೊಂಡೈತೆ. ಸ್ವಲ್ಪ ಕಾಳು ನೋಡೋಣ ಈಗ. ನೋಡಿ ಹಿಂಗಂದರೆ ಕಾಳು ಸಾಫ್ಟ್ ಆಗಬೇಕು, ಹಂಗಿದ್ರೆ ಮಾತ್ರ ಬೆಂದಿದೆ ಅಂತ. ನೋಡಿ ನೀಟಾಗಿ ಇದನ್ನು ಸೋಸ್ಕೊಂಡು ಬರೋಣ. ಕಾಳು ಮತ್ತು ನೀರು ಸಪ್ರೇಟ್ ಮಾಡೋಣ. ಸ್ವಲ್ಪನೂ ನೀರಿಲ್ಲದೆ ಹಾಗೆ ನೀಟಾಗಿ ಸಪ್ರೇಟ್ ಮಾಡೋಣ. ಈ ಸಾಂಬಾರು ಅಷ್ಟೇ ರಸ ಬೇಕಾಗುತ್ತೆ. ಇದನ್ನು ಚೆಲ್ಲಿದ್ರೆ ಇದರಲ್ಲೇ ಸಾಂಬಾರು ಮಾಡ್ಕೋಬೋದು, ಚೆಲ್ಲೋದೇನು ಬೇಕಾಗಿರಲ್ಲ. ಸಾಂಬಾರು ಮಾಡಿ ಸಾಂಬಾರು ತುಂಬ ಚೆನ್ನಾಗಿರ್ತದೆ. ಸ್ವಲ್ಪ ನೀರಿಲ್ದರೆ ನಾನು ಸೋಸ್ಕೊಂಡು ಬರ್ತೀನಿ. ಈಗ ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಟಿದ್ದೀನಿ. ಬಾಣಲಿಗೆ ಒಂದು 2ರಿಂದ 3 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೋಣ. ಜಾಸ್ತಿ ಏನು ಬೇಡ, ಒಗ್ಗರಣೆ ಕಾಳು ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕಿದರೆ ಸಾಕು. ಎಣ್ಣೆ ಬಿಸಿ ಆಗಲಿ, ಸ್ವಲ್ಪ ಬಿಸಿ ಆದರೆ ಸಾಕು ಎಣ್ಣೆ. ನಾನು ನೋಡಿ ರುಚಿ ಸ್ವಲ್ಪ ಜಾಸ್ತಿ ಆಗಲಿ ಅಂತಲೂ 1 ಸ್ಪೂನಷ್ಟು ಕಡಲೆಬೇಳೆ ಮತ್ತು 1 ಸ್ಪೂನಷ್ಟು ಉದ್ದಿನಬೇಳೆ ಎರಡು ತಗೊಂಡು ಮಿಕ್ಸ್ ಮಾಡಿಟ್ಟಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ನೀವು ಹಾಕ್ಲೇಬೇಕಂತ ಏನಿಲ್ಲ, ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಸ್ಕಿಪ್ ಮಾಡ್ಕೊಳ್ಳಿ. ಹಾಕಿದ್ರೆ ಚೆನ್ನಾಗಿರುತ್ತೆ, ಹಾಕಿಲ್ಲ ಅಂದ್ರೂ ಚೆನ್ನಾಗಿರುತ್ತೆ. ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಎರಡನ್ನೂ ಫ್ರೈ ಆಗಿದೆ, ಸ್ವಲ್ಪ ಫ್ರೈ ಆದರೆ ಸಾಕು. ಇದಕ್ಕೆ ನಾನು ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ ಹಾಕ್ತಾಯಿದ್ದೀನಿ. ಹಾಗೆಯೇ ಒಂದು 4 ಹಸಿಮೆಣ್ಸಿಕಾಯಿ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೆ, ಹಸಿಮೆಣ್ಸಿಕಾಯಿ ಹಾಕ್ತಾಯಿದ್ದೀನಿ. ಹಾಗೆಯೇ ಸ್ವಲ್ಪ ಕರಿಬೇವು ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೆ, ಕರಿಬೇವು ಹಾಕ್ತಾಯಿದ್ದೀನಿ. ಹಾಕಿ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಹಾಗೆ ಒಗ್ಗರಣೆಗೆ ನೋಡಿ LG ಹಿಂಗೆ ತೊಗೊಂಡಿದ್ದೀನಿ. ಸ್ವಲ್ಪ ನೀವು ಗಟ್ಟಿ ಹಿಂಗಿದ್ರೆ ಗಟ್ಟಿ ಹಿಂಗಾದ್ರು ಪೌಡ್ರು ಮಾಡ್ಕೊಂಡು ಹಾಕೊಳ್ಳಿ, ಈ ಥರ ಪೌಡ್ರ್ ಇದ್ದರೆ ಪೌಡ್ರೆ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀನಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಹಿಂಗೆ ಹಾಕಿದೆ. ಹಾಗೆ ನಾನು ಈರುಳ್ಳಿನ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೆ, 2 ಈರುಳ್ಳಿ ತಗೊಂಡು ಈರುಳ್ಳಿನ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈರುಳ್ಳಿ ಹಾಕಿದರೆ, ಹಂಗಾಗಿ ಈರುಳ್ಳಿ ಹಾಕ್ತಾಯಿದ್ದೀನಿ. ನೀವು ಈರುಳ್ಳಿ ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ.
ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ ನೋಡಿ. ಪೂರ್ತಿ ಏನು ಫ್ರೈ ಆಗೋದು ಬೇಡ, ಒಂದು 50% ಅಷ್ಟು, ಒಂದು ಅರ್ಧ ಭಾಗ ಫ್ರೈ ಆದರೆ ಸಾಕು. ಈಗ ನಾನು ಕಾಳು ಹಾಕ್ತಾಯಿದ್ದೀನಿ ನೋಡಿ, ಕಡಲೆಕಾಳು. ನೀರಿರಬಾರ್ದು ಕಡಲೆಕಾಳಿಗೆ, ನೀರಿಲ್ದಲೆ ಹತ್ತ ಬಸ್ಕೋಬೇಕು, ಆವಾಗಲೇ ಚೆನ್ನಾಗಿ ಬರೋದು. ನೀರಿದ್ದರೆ ಆಲ್ರೆಡಿ ಬೆಂದಿರುತ್ತಲ್ಲ, ಜಾಸ್ತಿ ಸ್ಮೂತ್ ಆಗಿಬಿಡ್ತವೆ ಕಾಳು, ಹಂಗಾಗಿ ನೀರಿರೋದೇನು ಬೇಕಾಗಿರಲ್ಲ. ಹಂಗೆ ಒಂದು 2 ನಿಮಿಷ ಚೆನ್ನಾಗಿ ಫ್ರೈ ಮಾಡೋಣ. ನೋಡಿ, ಕಾಳು ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ನಾನು ಒಂದು ಅರ್ಧ ಹೋಳಷ್ಟು ತೆಂಗಿನಕಾಯಿನ ತುರಿದಿಟ್ಕೊಂಡಿದ್ದೆ, ಆ ತೆಂಗಿನಕಾಯಿ ತುರಿ ಹಾಕ್ತಾಯಿದ್ದೀನಿ. ತೆಂಗಿನಕಾಯಿ ತುರಿ ಹಾಕಿ ನೀಟಾಗಿ ಎಲ್ಲ ಮಿಕ್ಸ್ ಮಾಡೋಣ. ಗಣೇಶಿಗೆ ಶ್ರೇಷ್ಠವಾದಂಥ ಕಡಲೆಕಾಳು ಉಸ್ಲಿ ರೆಡಿ ಆಗ್ತಾಯಿದೆ ನೋಡಿ. ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ, ಅಲ್ಲೇ ಘಮ ಬರ್ತೈತೆ, ತಿನ್ಬೇಕಪ್ಪ ಅನಿಸುತ್ತೆ. ಆದರೆ ಗಣೇಶನ ನೈವೇದ್ಯ ಗಣೇಶಿಗೆ ಇಟ್ಬಿಟ್ಟೆ ನಾವು ತಿನ್ನಬೇಕು. ಹಂಗಾಗಿ ಇವತ್ತು ಗಣೇಶನ ಹಬ್ಬ ಇರೋದ್ರಿಂದ ನಾನು ಕಡಲೆಕಾಳು ಉಸ್ಲಿನ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಈಗ ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮೇಲ್ಗಡೆ ಉದುರಿಸ್ತಾ ಇದ್ದೀನಿ ನೋಡಿ. ಎಲ್ಲ ಕಡೆನೂ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡೋಣ. ಎಲ್ಲ ನೀಟಾಗಿ ಮಿಕ್ಸ್ ಆಗಿದೆ. ಇದಕ್ಕೆ ನೀವು ಒಂದು ಅರ್ಧದಷ್ಟು ನಿಂಬೆಹಣ್ಣು ಹಿಂಡ್ಕೊಂಡ್ರೆ ಚೆನ್ನಾಗಿರ್ತೈತೆ. ನಿಂಬೆಹಣ್ಣು ಇಷ್ಟ ಇಲ್ಲ ಅಂದರೆ ಹಾಗೇನಾದರೂ ಚೆನ್ನಾಗಿರ್ತೈತೆ. ನಾವೇನೇನು ಇವತ್ತು ನಿಂಬೆಹಣ್ಣು ಹಿಂಡ್ತಾ ಇಲ್ಲ. ನಿಂಬೆಹಣ್ಣು ಹಿಂಡ್ಕೊಂಡ್ರು ಹುಳಿ ಹುಳಿಯಾಗಿ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ವೀಕ್ಷಕರು, ಇವತ್ತು ನಾನು ಯಾವ ರೀತಿ ಗಣೇಶ ನೈವೇದ್ಯ ಮಾಡಿದೆ ಅಂತ. ಕಡಲೆಕಾಳು ಉಸ್ಲಿ ಅಂದರೆ ಗಣೇಶನಿಗೆ ತುಂಬ ಪ್ರಿಯವಾದದ್ದು. ಹಂಗಾಗಿ ಇವತ್ತು ನಾನು ಕಡಲೆಕಾಳು ಉಸ್ಲಿನ ಹೇಗೆ ಮಾಡೋದಂತ ತೋರಿಸಿದ್ದೀನಿ. ನೀವು ಇದೇ ರೀತಿ ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ.